Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬಾಣಂತಿಯರಿಗೆ ತುಂಬ ದಿವಸ ಆಯಿತು ವಿಡಿಯೋ ಹಾಕಿ, ಯಾಕಂದರೆ ತುಂಬ ಕವರ್ ಮಾಡಿದ್ದೀನಿ ವಿಡಿಯೋಸು. ಜಾಸ್ತಿ ಹಾಕಬೇಕು, ವಿಡಿಯೋ ಹಾಕಲೇಬೇಕು ಅನ್ನೋ ಥರ ಯಾವುದು ಬ್ಯಾಲೆನ್ಸ್ ಇಟ್ಕೊಂಡಿರಲಿಲ್ಲ. ಸಾಮಾನ್ಯವಾಗಿ ನಿಮಗೆಲ್ಲ ಹೆಲ್ಪ್ ಆಗೋ ಥರ ಸೆವೆಂಟಿ ಪರ್ಸೆಂಟ್ ವಿಡಿಯೋ ಕವರ್ ಮಾಡಿದ್ದೀನಿ. ಇನ್ನು ಮುಂದೆ ಮಾಡಬೇಕು ಅನ್ನೋದೇ ನನ್ನಿದು, ಬಟ್ ಒಂದು ಸ್ವಲ್ಪ ಗ್ಯಾಪ್ ಆಯಿತು ವಿಡಿಯೋಸ್ ಮಾಡೋದಕ್ಕೆ. ಸೊ ಇವತ್ತಿನ ವಿಡಿಯೋದಲ್ಲಿ ಬಾಣಂತಿಯರಿಗೆ ಮೇಯ್ನಾಗಿ ರೆಸ್ಟ್ ಅನ್ನೋದು ಎಷ್ಟು ಮುಖ್ಯ, ಎಷ್ಟು ತಿಂಗಳು ಅನ್ನೋದು ರೆಸ್ಟ್ ಮಾಡಬೇಕು, ಮತ್ತು ಏನೇನೆಲ್ಲ ರೆಸ್ಟಿಂಗ್ ಟೈಮಲ್ಲಿ ಮಾಡಬೇಕಾಗತ್ತೆ ಅನ್ನೋದನ್ನ ನೋಡೋಣ. ಯಾವ್ಯಾವ್ದು ವಿಷಯಕ್ಕೆಲ್ಲ ಯೋಚನೆ ಮಾಡಬೇಕು ಅಂತಲೂ ನೋಡೋಣ. ಈಗ ಪಾಪು ಆಯಿತು ಅಂತಂದರೆ, ಸಿ ಸೆಕ್ಷನ್ ಆಗಿದೆ ಅಂದರೆ ಸ್ವಲ್ಪ ಎಕ್ಸ್ಟ್ರಾ ಕೇರ್ ಜಾಸ್ತಿನೇ ಬೇಕು. ನಾರ್ಮಲ್ ಡೆಲಿವರಿ ಆಗಿದೆ ಅಂತಂದರೆ ಒಂದು ಲೆವೆಲ್ಗೆ ಮ್ಯಾನೇಜ್ ಆಗುತ್ತೆ. ಈಗ ನಾರ್ಮಲ್ ಡೆಲಿವರಿ ಆಗಿದೆ, ನಿಮಗೆ ಸ್ಟಿಚಸ್ ಬಿದ್ದಿದೆ ವಜನಲ್ ಪ್ಲೇಸಲ್ಲಿ ಅಂತಂದರೆ ನೀವು ಬಂದು ಬಿಸಿನೀರಲ್ಲಿ ವಾಶ್ ಮಾಡ್ಕೋಬೇಕಾಗತ್ತೆ. ಡಾಕ್ಟ್ರ್ ಹೇಳಿರುವಂತಹ ಒಂದು ಟ್ಯಾಬ್ಲೆಟೋ ಇಲ್ಲ ಡಾಕ್ಟ್ರ್ ಹೇಳುವಂಥ ಕ್ರೀಮ್ಸ್ನೇ ಯೂಸ್ ಮಾಡಬೇಕಾಗುತ್ತೆ ಆ ಜಾಗದಲ್ಲಿ. ಸೊ ನಿಮ್ಮ ಇಷ್ಟಕ್ಕೆ ಯಾವುದಾವುದೋ ಕ್ರೀಮ್ಗಳನ್ನು ಯೂಸ್ ಮಾಡೋ ಥರ ಇಲ್ಲ, ಮನ್ಸಲ್ಲಿ ಅದನ್ನು ಇಟ್ಕೊಳ್ಳಿ. ಸಿ ಸೆಕ್ಷನ್ ಆಗಿದೆ ಅಂದರೂ ಕೂಡ ಅಷ್ಟೇ, ನಿಮಗೆ ಹೊಲಿಗೆ ಎಲ್ಲನೂ ಸ್ಟಿಚಸ್ ರಿಮೂವ್ ಮಾಡಿದ್ದಾರೆ ಅಂದಮೇಲೆ ಅದಕ್ಕೆ ಸಿಂಪಲ್ಲಾಗಿ ನೀವು ನೋವಾಗುತ್ತೆ ಅಂತೇಳಿ ಮನೇಲಿರುವಂಥ ಕ್ರೀಮ್ಸು, ಈ ಕ್ಯಾಂಡಿಡ್ ಕ್ರೀಮ್ಸ್ ಅದು ಇದು ಬರುತ್ತಲ್ಲ, ಆ ಆ್ಯಂಟಿಸೆಪ್ಟಿಕ್ ಕ್ರೀಮ್ಸು ಅದನ್ನೆಲ್ಲ ಯೂಸ್ ಮಾಡಬಾರ್ದು. ಡಾಕ್ಟ್ರ್ ಏನು ಕೊಟ್ಟಿರ್ತಾರೋ ಅದನ್ನೇ ಯೂಸ್ ಮಾಡಬೇಕು. ಸೊ ಇದು ಫಸ್ಟಾಗಿ ಹೇಳ್ತಾ ಇದ್ದೀನಿ, ಯಾಕಂದರೆ ಸ್ಟಿಚಸ್ ಅಂತಂದಮೇಲೆ ಪೇನ್ ಇದ್ದೇ ಇರುತ್ತೆ. ಹೀಲಿಂಗ್ ಹೀಲಿಂಗ್ ಟೈಮ್ ಸ್ವಲ್ಪ ಟೈಮ್ ತೊಗೊಳುತ್ತೆ, ಲೇಟ್ ಆಗುತ್ತೆ. ಸೊ ವೆಯ್ಟ್ ಮಾಡಬೇಕು. ಈಗ ರೆಸ್ಟ್ ಅನ್ನೋದು ಎಷ್ಟು ಮುಖ್ಯ ಅಂದರೆ, ಈಗ ನಾರ್ಮಲ್ ಡೆಲಿವರಿ ನಿಮ್ಗೆ ಆಗಿದೆ ಅಂದರೆ ಮಿನಿಮಮ್ ತ್ರೀ ಟು ಫೋರ್ ಮಂತಲ್ಲಿ ನೀವು ಚೆನ್ನಾಗಿ ರಿಕವರ್ ಆಗಿಬಿಡ್ತೀರಾ. ಚೆನ್ನಾಗಿ ನಿಮ್ಗೆ ಮೈ ಆರಾಮಾಗುತ್ತೆ, ನೀವು ಊಟ ಮಾಡ್ತೀರಾ, ಚೆನ್ನಾಗಿ ಓಡಾಡ್ತೀರಾ. ಸಿಂಪಲ್ಲಾಗಿ ನೀವು ಎಕ್ಸಸೈಸ್ ಮಾಡೋದಕ್ಕೂ ಕೂಡ ನಿಮಗೆ ಮೈ ಬಂದು ಚೆನ್ನಾಗಿ ಕುದುರಿರುತ್ತೆ. ನೀವೇನು ಸೊ ಮಿನಿಮಮ್ ರೆಸ್ಟ್ ಬಂದು ನಾರ್ಮಲ್ ಡೆಲಿವರಿ ಆಗಿರೋರಿಗೆ ಒಂದು ಫೋರ್ ಮಂತ್ ಒಳಗಡೆನೆ ಬಂದು ಚೆನ್ನಾಗಿ ರಿಕವರಿ ಆಗಿಬಿಡ್ತಾರೆ. ಆ್ಯಂಡ್ ನೆಕ್ಸ್ಟ್ ಬಂದು ಮೊದಲ ಮುಟ್ಟು ಅನ್ನೋದು ಕೂಡ ಮೂರನೇ ತಿಂಗಳು ನಾಲ್ಕನೇ ತಿಂಗಳಲ್ಲೋ ಸ್ಟಾರ್ಟ್ ಆಗಿಬಿಡುತ್ತೆ. ಸಿ ಸೆಕ್ಷನ್ ಆಗಿರೋರಿಗೆ ಎಕ್ಸ್ಟ್ರಾ ಕೇರ್ ಜಾಸ್ತಿ ಬೇಕು. ನೋಡೋದಕ್ಕೆ ನೀವು ಹೊಲಿಗೆಗಳೆಲ್ಲ ಬಿಚ್ಚಿಸ್ಕೊಂಡು ನಾನು ಸರೋದೆ, ಒಂದು ತಿಂಗಳಿಗೆ ಸರೋಯ್ತು, ಹದಿನೈದು ದಿವಸಕ್ಕೆಲ್ಲ ನನಗೆ ಮೈ ಸರೋಯ್ತು, ಆರಾಮಾಗಿ ಓಡಾಡ್ತಾ ಇದ್ದೀನಿ ಅಂದರೂ ಕೂಡ ಒಳಗಿಂದ ಹೀಲಿಂಗ್ ಆಗುವಂಥ ವಿಷಯ ಬಂದು ತುಂಬ ನಿಮಗೆ ಟೈಮ್ ತಗೊಳುತ್ತೆ. ಈಗ ನನಗೂ ಸಿ ಸೆಕ್ಷನ್ ಆಗಿರೋದ್ರಿಂದ ನನಗೆ ಬಂದು ತುಂಬ ಹೊತ್ತು ಕೂತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ, ಬೆನ್ನು ಜಾಸ್ತಿ, ಸೊಂಟ ನೋವು ಜಾಸ್ತಿ ಬರೋದು, ಬಾರ್ಲಂತೂ ಮಲ್ಗಕ್ಕೆ ಆಗ್ತಾನೆ ಇರಲಿಲ್ಲ, ಹೊಟ್ಟೆಗೆ ಬಟ್ಟೆ ಟೈಟಾಗಿ ಕಟ್ಟೋಕ್ಕಾಗ್ತಿರ್ಲಿಲ್ಲ. ಈ ರೀತಿ ಕಷ್ಟ ತುಂಬಾ ಆಗಿದೆ. ಮ್ಯಾಕ್ಸಿಮಮ್ ಸಿ ಸೆಕ್ಷನ್ ಆದರೂ ಕೂಡ ಸಿಕ್ಸ್ ಟು ಏಯ್ಟ್ ಮಂತ್ ಬಂದು ನಿಮಗೆ ಹೀಲ್ ಆಗಬೇಕು. ಹೊರಗಡೆ ನೀವು ಒಂದು ವಾರ ಬಿಟ್ಟನೋ ಹದಿನೈದು ದಿವಸ ಬಿಟ್ಟನೋ ಹೊಲಿಗೆ ಬಿಚ್ಚಿಸ್ಕೊಂಡ್ ಬಂದಿದ್ದೀನಿ, ನನಗೆ ಎಲ್ಲನೂ ಒಣಗೋಗ್ಬಿಟ್ಟಿದೆ ಮೇಲೆ ಅಂತಂದರೂ ಕೂಡ ಒಳಗಡೆ ನಮಗೆ ಸಿಕ್ಸ್ ಲೇಯರ್ಸ್ ಬಂದು ಕಟ್ ಮಾಡಿರ್ತಾರೆ. ಸೊ ನಾರ್ಮಲ್ ಡೆಲಿವರಿ ಆಗಬೇಕು ಅನ್ನೋದು ಒಂದು ರೀತಿ ಕಷ್ಟ ಅನುಭವಿಸಿದ್ರೆ, ಸಿ ಸೆಕ್ಷನ್ ಆಗುವಾಗ ಹೊಟ್ಟೆ ಬಂದು ಸುಮಾರು ಲೇಯರ್ಸ್ ಕಟ್ ಮಾಡಿರ್ತಾರೆ. ಅಂದರೆ ಆರು ಲೇಯರ್ ಮೇಲೆ ಆರು ಲೇಯರ್ ಹತ್ತತ್ರ ಕಟ್ ಮಾಡಿರ್ತಾರೆ. ಕಟ್ ಮಾಡಿ ಮಗುನ ತೆಗೆಯುವಾಗ ನಮಗೆ ಎಷ್ಟು ಹೊಲಿಗೆಗಳು ಒಳಗಡೆ ಬಿದ್ದಿರ್ತದೆ. ಅದನ್ನು ನಿಮ್ಗೇನಾದರೂ ಫ್ಯಾಮಿಲಿ ಪ್ಲಾನಿಂಗ್ ಆಯಿತು ಅಂದರೆ ಅದೊಂದೊಂದು ಎಕ್ಸ್ಟ್ರಾ ನಿಮಗೆ ಕೇರ್ ತೊಗೋಬೇಕಾಗುತ್ತೆ. ತೂಕ ಜಾಸ್ತಿ ಎತ್ತಬಾರ್ದು, ಮತ್ತು ಭಾರಗಳನ್ನ ಎತ್ತಿ ನಡೆಯೋದಾಗಲಿ, ಇಲ್ಲ ನಿಮ್ಮ ಇನ್ನೊಂದು ಮಗು, ನಿಮ್ಗೆ ಎರಡು ಮಗು ಆಗಿದೆ ಅಂದರೆ ಅದರಲ್ಲಿ ಬೇಬಿ, ಸಣ್ಣ ಬೇಬಿ ಇದು ಪಕ್ಕದಲ್ಲಿದೆ, ಇನ್ನೊಂದು ಮಗು ಬಂದು ಪೊಸೆಸಿವ್ ಆಗಿ ಬಂದ ಮೇಲೆ ಬೀಳೋದು, ದಬ್ಕೊಳ್ಳೋದೆಲ್ಲ ಮಾಡುತ್ತೆ ಅಂದರೆ ಅದರಲ್ಲೂ ಕೇರ್ಫುಲ್ ಆಗಿರಬೇಕಾಗುತ್ತೆ. ಒಂದು ವೇಳೆ ಟ್ವಿನ್ಸ್ ಆಯಿತು ಅಂದರೆ ಇನ್ನೂ ಕೇರ್ಫುಲ್ ಆಗಿರಬೇಕಾಗುತ್ತೆ. ಸೊ ಹಾಲು ಕಡಿಮೆ ಆಗುತ್ತೆ ಸಿ ಸೆಕ್ಷನ್ ಆಗಿಬಿಟ್ರೆ, ಹಾಲು ಕಡಿಮೆ. ನಾರ್ಮಲ್ ಡೆಲಿವರಿಗೆ ಹಾಲು ಚೆನ್ನಾಗಾಗುತ್ತೆ. ನನ್ನ ಪ್ರಕಾರ ನೈಂಟಿ ಪರ್ಸೆಂಟ್ ಹೆಣ್ಮಕ್ಳಿಗೂ ಹಾಲು ಚೆನ್ನಾಗಾಗುತ್ತೆ. ಸಿ ಸೆಕ್ಷನ್ ಆದರೆ ಸೆವೆಂಟಿ ಪರ್ಸೆಂಟ್ ಹೆಣ್ಮಕ್ಳಿಗೆ ಹಾಲು ಚೆನ್ನಾಗಾಗುತ್ತೆ. ಯಾಕೆ ಅಂದರೆ ಅದಕ್ಕೆ ರೀಸನ್ ಇದೆ. ಹೊಟ್ಟೆ ತುಂಬ ಊಟ ಮಾಡೋಕ್ಕಾಗಲ್ಲ. ನಾರ್ಮಲ್ ಡೆಲಿವರಿ ಆದರೆ ಆರಾಮಾಗಿ ಹೊಟ್ಟೆ ತುಂಬ ಊಟ ಮಾಡೋ ಥರ ನಿಮಗೆ ಮೈ ಇರತ್ತೆ, ಹೊಟ್ಟೆ ಚೆನ್ನಾಗಿ ಖಾಲಿ ಖಾಲಿ ಅನಿಸ್ತಾ ಇರುತ್ತೆ. ಬಟ್ ಸಿ ಸೆಕ್ಷನ್ ಆಗಿಬಿಟ್ರೆ ಹೊಟ್ಟೆ ತುಂಬ ಊಟ ಮಾಡೋಕ್ಕೆ ನಿಮ್ಮ ಕೈಲಿ ತುಂಬ ಕಷ್ಟ ಆಗುತ್ತೆ, ಹಿಂಸೆ ಅನಿಸುತ್ತೆ. ಸ್ವಲ್ಪ ತಿಂದ್ರೂ ಹೊಟ್ಟೆ ಫಿಲ್ ಆದಂಗೆ ಅನಿಸುತ್ತೆ, ಜಾಸ್ತಿ ತಿಂದ್ಬಿಟ್ರೆ ಹೊಟ್ಟೆ ನೋವು ಬರುತ್ತೆ. ಸೊ ಹಾಗಾಗಿ ಊಟ ಕಡಿಮೆ ಆಗಿ ತಿನ್ನೋದ್ರಿಂದ ಹಾಲಿನ ಪ್ರೊಡಕ್ಷನ್ ಕೂಡ ಒಂದು ಲೆವೆಲ್ಗೆ ಅಷ್ಟಕ್ಕಷ್ಟೇ ಇರ್ತದೆ. ನನಗಂತೂ ಹಾಲಿನ ಪ್ರೊಡಕ್ಷನ್ ಬಂದು ಒಂದು ಹತ್ತತ್ರ ಒಂದು ಟೂ ಡೇಸ್ ತ್ರೀ ಡೇಸ್ ಬಂದು ತುಂಬ ಮೀಡಿಯಮ್ ಆಗಿತ್ತು. ಅದಾದಮೇಲೆ ಅದಾದಮೇಲೆ ಒಂದು ಸ್ವಲ್ಪ ಚೆನ್ನಾಗಿ ಊಟ ಸೇರ್ತಾ ಸೇರ್ತಾ ಚೆನ್ನಾಗಿ ಆಯಿತು. ಆಮೇಲೆ ನಾರ್ಮಲ್ ಡೆಲಿವರಿ ಆಗಿರೋರಿಗೆ ಹಾಲು ಬೇಗ ಚೆನ್ನಾಗಾಗುತ್ತೆ, ಅವ್ರಿಗೆ ಊಟ ಚೆನ್ನಾಗಿ ಸೇರುತ್ತೆ. ಸೊ ಹಾಗಾಗಿ ರೆಸ್ಟ್ ಅಂತ ಬಂದಾಗ ಸಿ ಸೆಕ್ಷನ್ ಆಗಿರೋರಿಗೆ ಎಕ್ಸ್ಟ್ರಾ ಕೇರು, ಎಕ್ಸ್ಟ್ರಾ ರೆಸ್ಟ್ ಬೇಕು. ಸಿ ಸೆಕ್ಷನ್ ಆಗಿರೋರಿಗೆ ಮೆಂಟಲಿನೂ ಅಷ್ಟೇ ಫಿಸಿಕಲಿನೂ ಅಷ್ಟೇ ತುಂಬ ವೀಕ್ ಆಗಿರ್ತಾರೆ. ಅವ್ರಿಗೆ ತುಂಬ ಹುಷಾರಾಗಿರೋ ಥರ ಹೇಳಬೇಕು, ಪ್ರೀತಿ ಮಾತುಗಳನ್ನು ಆಡಬೇಕು, ಹಾರ್ಶಾಗಿ ಮಾತಾಡೋದಾಗಲಿ, ಇಲ್ಲ ಅಂತಂದರೆ ನೋವಾಗೋ ಥರ ಮಾತಾಡೋದೇ ಆಗಲಿ, ಕೇರ್ ಕೊಡದೇ ಇರೋದಾಗಲಿ ಮಾಡಿದ್ರೆ ಇದ್ದಿದ್ದೂ ಸ್ಟ್ರೆಸ್ಗೆ ಹೋಗ್ಬಿಡ್ತಾರೆ ಒಳಗಡೆ. ಸೊ ನನಗೂ ಕೂಡ ಇದೇ ಥರನೇ ಪ್ರಾಬ್ಲಮ್ ನಾನು ಫೇಸ್ ಮಾಡಿದ್ದೀನಿ. ಸುಮ್ಮ ಸುಮ್ಮನೆ ಅಳೋದು, ಮಗು ನಿದ್ದೆ ಮಾಡಿಲ್ಲ ಅಂದರೆ ಅಳೋದು, ಮಗು ಹಾಲು ಕುಡಿಲಿಲ್ಲ ಅಂದರೆ ಅಳೋದು, ಎಲ್ಲದಕ್ಕೂ ಸ್ಟ್ರೆಸ್ ಆಗಿ ತುಂಬ ಕಷ್ಟಪಟ್ಟಿದ್ದೀನಿ ನಾನು ಕೂಡ. ರಿಕವರಿಂಗ್ ಟೈಮ್ ಕೂಡ ಇದು ಜಾಸ್ತಿ, ರೆಸ್ಟು ಕೂಡ ಜಾಸ್ತಿ ತಗೋಬೇಕು. ಸಿ ಸೆಕ್ಷನ್ ಆಗಿರೋರು ಜಾಸ್ತಿ ಹೊತ್ತು ಕೂತ್ಕೋಬೇಡಿ, ಜಾಸ್ತಿ ಹೊತ್ತು ಬಂದು ನಿಲ್ಲಬೇಡಿ, ಮತ್ತು ಜಾಸ್ತಿ ಬಂದು ನೀವು ಬಾರ್ಲು ಮಲಗ್ ಮಲಗಕ್ಕೆ ಹೋಗಬೇಡಿ. ಒಂದು ಫೋರ್ ಮಂತ್ಸ್ ಸಿಕ್ಸ್ ಮಂತ್ ಬಾರ್ಲು ಮಲಗಕ್ಕೆ ಹೋಗಬೇಡಿ, ಆಮೇಲೆ ಬೇಕಾದರೆ ಮಲ್ಕೊಳ್ಳಿ. ನಿಮಗೆ ಹೊಟ್ಟೆಗೆ ಲೈಟಾಗಿ ಬಟ್ಟೆ ಕಟ್ಕೊಳ್ಳಿ, ಜಾಸ್ತಿ ಟೈಟಾಗೆಲ್ಲ ಬೇಡ. ಒಂದು ಸ್ವಲ್ಪ ಬೇಕು ಅಂದರೆ ಕಟ್ಕೊಳ್ಳಿ, ಇಲ್ಲ ಮುಂದಕ್ಕೆ ನಾನು ಡಯಟ್ ಮಾಡಿ ಹೊಟ್ಟೆ ಕರಗಿಸ್ತೀನಿ ಅಂದರೂ ಪರವಾಗಿಲ್ಲ. ಬಟ್ಟೆ ಕಟ್ಟೋದಕ್ಕೆ ಕಾರಣ ಏನು ಅಂದರೆ ಮೇಯ್ನಾಗಿ ಹೊಟ್ಟೆ ಕಮ್ಮಿ ಆಗೋದಕ್ಕೆ ಅಂತ ಮಾತ್ರ ಅಲ್ಲ, ಸೊಂಟಕ್ಕೆ ಬಲ ಸಿಗಲಿ ಅಂತ. ತುಂಬ ಹೊತ್ತು ಕೂರೋಕ್ಕಾಗಲ್ಲ, ಹಂಗಾಗಿ ತುಂಬ ಹೊತ್ತು ಕೂತ್ಕೊಳ್ಳೋದು, ತುಂಬ ಹೊತ್ತು ನಡೆಯೋದು ಎಲ್ಲನೂ ಅಷ್ಟೆ ತುಂಬ ಅನ್ನೋದನ್ನು ಕಡಿಮೆ ಮಾಡ್ಕೊಂಡು ಆದಷ್ಟು ರೆಸ್ಟ್ ಮಾಡಿ. ನಿಮ್ಮ ಒಂದು ಲೆಫ್ಟ್ ಭಾಗಕ್ಕೆ ಆದಷ್ಟು ಮಲ್ಕೊಳ್ಳಿ. ಇದು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಸ್ಟ್ರೈಟಾಗೂ ಮಲಗಿ ಸ್ವಲ್ಪ ಹೊತ್ತು, ರೈಟಲ್ಲೂ ಮಲಗಿ, ಲೆಫ್ಟಲ್ಲೂ ಮಲಗಿದಾಗ ನಿಮಗೆ ತಿಂದಿರುವಂಥ ಊಟ ಆಗಲಿ, ನೀವು ಹಾಕೊಂಡಂಥ ಟ್ಯಾಬ್ಲೆಟ್ ಆಗಲಿ ಕರೆಕ್ಟಾಗಿ ಜೀರ್ಣ ಆಗಿ ಎಲ್ಲ ಆರ್ಗನ್ಸ್ಗೂ ಹೋಗಿ ಸೇರ್ತವೆ. ಸೊ ಲೆಫ್ಟ್ ಅನ್ನೋದು ಯಾವಾಗಲೂ ನಮಗೆ ನಿದ್ದೆ ಮಾಡೋದಕ್ಕೆ ಸ್ಲೀಪಿಂಗ್ ಫ್ರೆಂಡ್ಲಿ ಪೊಸಿಷನ್ ಅದು. ಸೊ ಅದನ್ನು ಫಾಲೋ ಮಾಡ್ಕೊಳ್ಳಿ. ಚೆನ್ನಾಗಿ ನೀರು ಕುಡೀರಿ.
ತುಂಬ ಜನ ಏನು ಮಾಡ್ತಾರೆ ಮನೆಗಳಲ್ಲಿ, ಒಂದೇ ಒಂದು ಲೋಟ ಕೊಡೋದು ಹಿಂಗೆಲ್ಲ ಮಾಡ್ತಾರೆ. ಹಂಗೆ ಮಾಡಬಾರ್ದು. ಚೆನ್ನಾಗಿ ವಾಟರ್ ಕಂಟೆಂಟು, ಪ್ರೋಟೀನ್ ಕಂಟೆಂಟು, ಒಂದೊಳ್ಳೆ ಗುಡ್ ಫ್ಯಾಟು, ಒಂದೊಂದೊಳ್ಳೆ nutrients, vitamin C rich fruits, ಇದೆಲ್ಲನೂ ಬಾಣಂತಿಯರು ತೊಗೋಬೇಕು. ಸೊ ಇದು ತಗೊಳ್ಳುವಾಗ ಮಗುಗೆ ಹಾಲಾಗುತ್ತೆ. ನೀವು ಏನು ಮಾಡ್ತೀರಾ, ಕೆಲವು ಮನೆಗಳಲ್ಲಿ ಬರೀ ಅನ್ನ ಕೊಡ್ತಾರೆ, ಗಂಜಿ ಕೊಡ್ತಾರೆ, ರವೆ ಗಂಜಿ ಕೊಡ್ತಾರೆ, ಇದರಲ್ಲೆಲ್ಲ ಹಾಲು ಸೇರೋದೇ ಇಲ್ಲ. ನನಗೆ ಡೆಲಿವರಿ ಆಗಿ ಒನ್ ಡೇ ಪೂರ್ತಿ ಊಟ ಇಲ್ಲ. ನೆಕ್ಸ್ಟ್ ಡೇ ನನಗೆ ಸ್ಟಾರ್ಟ್ ಆಗಿದೆ, ಫಸ್ಟ್ ಡೇ ಬೆಳಗ್ಗೆ ಸ್ಟಾರ್ಟ್ ಆಗಿದೆ ಬಂದು ಕಾಫಿಯಿಂದ. ಕಾಫಿ ಆದಮೇಲೆ ನನಗೆ ಗಂಜಿ ಬಂತು, ರವೆ ಗಂಜಿ ಥರ ಮಾಡಿ ಕಳಿಸಿದ್ರು, ಮತ್ತು ಸೂಪ್ಗಳು ಕೊಟ್ಟಿದ್ರು, ಮತ್ತು ಎಳ್ನೀರು ಕೊಟ್ಟಿದ್ರು, ವಾಟರ್ ಮೆಲನ್ ಜ್ಯೂಸ್ ಕೊಟ್ಟಿದ್ರು, ಕೋಕೋನಟ್ ಜ್ಯೂಸ್ ಕೊಟ್ಟಿದ್ರು, ಕೋಕ್ ಸಾರಿ ಕೋಕೋನಟ್ ಅಂದರೆ ಎಳ್ನೀರು ಕೊಟ್ಟಿದ್ರು. ಇದೆಲ್ಲನೂ ನನಗೆ ವಾಟರ್ ಕಂಟೆಂಟನ್ನು ಬಂದು ತಿರುಗಿ ಮತ್ತೆ ನನಗೆ ರೀಬೂಸ್ಟ್ ಆಯಿತು. ನಾವು ಅಂದ್ಕೊಂಡ್ವಿ ಅನ್ಕೋತೀವಿ ಇದೆಲ್ಲ ಕೋಲ್ಡು ತಲೆ ಬರೋ ಬರುತ್ತೆ ಅಂತ, ಆ ಥರ ಎಲ್ಲ ಆಗಿಲ್ಲ ನನಗೆ. ಅಲ್ಲಿ ಹಾಸ್ಪಿಟ್ಲಲ್ಲೇ ಸೆಟ್ ಆಗೋಯ್ತು ನನಗೆ. ನೆಕ್ಸ್ಟ್ ಡೇ ಬಂದು ಒಂದು ಒಳ್ಳೆ ರೀತಿಯಾಗಿ ಸಾಲಿಡಾಗಿ ನನಗೆ ಎಗ್ ಕೊಟ್ಟರು, ಮತ್ತು ಬಂದು ಒಂದು ಒಳ್ಳೆ ಪ್ರೋಟೀನ್ ರಿಚ್ ಆಗಿರುವಂತಹ ಒಂದು ಸಾಂಬಾರು ಕೊಟ್ಟರು, ರೈಸ್ ಕೊಟ್ಟರು, ಪಲ್ಯ ಕೊಟ್ಟಿದ್ರು, ಚಪಾತಿ ಕೂಡ ಕೊಟ್ಟಿದ್ರು. ಚಪಾತಿ ಅಂದರೆ ಚಪಾತಿ ಅಲ್ಲ, ಗೋಧಿ ಹಿಟ್ಟಿನ ದೋಸೆ. ಅದು ಚೆನ್ನಾಗಿ ಜೀರ್ಣ ಆಗಲಿ, ಚೆನ್ನಾಗಿ ಗಟ್ಟಿಯಾಗಿರೋದು ಕೊಡೋದು ಬೇಡ. ತುಂಬ ಸಾಲಿಡಾಗೆಲ್ಲ ಗಟ್ಟಿಯಾಗಿ ಕೊಟ್ಟಿರಲಿಲ್ಲ, ಹಾಸ್ಪಿಟ್ಲಲ್ಲಿ ಕೊಟ್ಟಂಥ ಫುಡ್ ಇದು. ಮತ್ತು ಇಡ್ಲಿ ತೊಗೋಬೋದು ಟಿಫನ್ಗೆಲ್ಲನೂ. ಸೊ ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ರೆಸ್ಟ್ ಮಾಡಿ. ನೀರು ಆಲ್ಮೋಸ್ಟ್ ದಿವಸ ನೀವು ಮೂರು ಲೀಟ್ರ್ ಕುಡಿತಿದ್ದೀರಾ ಅಂತಂದರೆ ಬಾಣಂತಂದ್ರೆ ಅಟ್ಲೀಸ್ಟ್ ಒಂದೂವರೆಯಿಂದ ಎರಡು ಲೀಟ್ರ್ ನೀವು ನೀರು ಕುಡಿಬೋದು, ಬಿಸಿನೀರೇ ಆಗಿರಲಿ. ತಣ್ಣಗೆ ಕುಡಿದು ಅಭ್ಯಾಸ ಅಂದರೆ ಚೆನ್ನಾಗಿ ಕುದ್ದು ಆರಿ ಆರಿರುವಂಥ ನೀರನ್ನು ಕುಡ್ಕೊಳ್ಳಿ. ಫ್ರಿಜ್ಜಲ್ಲಿ ಇಟ್ಟಿನೋ ಇಲ್ಲ ನಾರ್ಮಲ್ ತಣ್ಣೀರು ಮಿನರಲ್ ವಾಟರ್ ಅಂತೆಲ್ಲ ಕುಡಿಯೋಕೆ ಹೋಗ್ಬೇಡಿ. ಚೆನ್ನಾಗಿ ಕುದಿಸಿರೋ ನೀರು ಕುಡಿದ್ರೆ ಖಂಡಿತವಾಗ್ಲೂ ಜೀರ್ಣ ಚೆನ್ನಾಗಾಗುತ್ತೆ ನಿಮಗೆ. ಬ್ಲೀಡಿಂಗ್ ಬಂದು ಟೂ ಮ ಪ್ರೆಗ್ ಬ್ಲೀಡಿಂಗ್ ಬಂದು ನಿಮಗೆ ನಾರ್ಮಲ್ ಡೆಲಿವರಿ ಆಗಿದ್ರೆ ಒನ್ ಮಂತ್ವರೆಗೂ ಮೈಯಲ್ಲಿ ಹೋಗುತ್ತೆ. ಸಿ ಸೆಕ್ಷನ್ ಆಗಿದ್ರೆ ಟೂ ಮಂತ್ ಒನ್ ಮಂತ್ವರೆಗೂ ಬ್ಲೀಡಿಂಗ್ ಆಗ್ತಾನೆ ಇರುತ್ತೆ ಸ್ವಲ್ಪ ಸ್ವಲ್ಪ. ಆಮೇಲೆ ಒನ್ ಮಂತ್ ಗ್ಯಾಪು, ಎರಡು ಮಂತ್ ಗ್ಯಾಪ್ ಆಗಿ ಮತ್ತೆ ಮೊದಲನೇ ಮುಟ್ಟು ಅನ್ನೋದು ಪ್ರೆಗ್ ಡೆಲಿವರಿ ಆಫ್ಟರ್ ನಮಗೆ ಬರುತ್ತೆ. ಸೊ ಅವಾಗ ಹಂಗೆ ಪ್ರೆಗ್ ಮುಟ್ಟ ಆಯಿತು ಅಂತಂದರೆ ನಮಗೆ ನಮ್ಮ ಒಂದು ರೀಪ್ರೊಡಕ್ಟಿವ್ ಆರ್ಗನ್ ಏನಿದೆ ಯುಟ್ರಸ್ಸು, ಅದು ಸೆಟ್ ಆಗಿದೆ ಅಂತ ಅರ್ಥ. ಸೊ ಅದನ್ನು ಅಷ್ಟೇ ಮನಸ್ಸಲ್ಲಿ ಇಟ್ಕೊಳ್ಳಿ. Forty five to two month ಬಂದು ಮಿನಿಮಮ್ ಫಾರ್ಟಿ ಫೈವ್ ಡೇಸ್ ಬೇಕು ಯುಟ್ರಸ್ ತನ್ನ ಒಂದು ಸ್ಥಿತಿಯನ್ನು ತಲುಪೋದಕ್ಕೆ, ಗರ್ಭಕೋಶ. ಸೊ ತುಂಬ ಹುಷಾರಾಗಿರ್ಬೇಕಾಗತ್ತೆ ಎಲ್ಲ ವಿಷಯದಲ್ಲೂ ಅಷ್ಟೇ. ಸಿಕ್ಸ್ ಮಂತ್ ಆಯಿತು, ಸೆವೆನ್ ಮಂತ್ ಆಯಿತು, ಏನು ತೊಂದರೆ ಇಲ್ಲ ಅಂತ ಹೇಳಿ ದಾಂಪತ್ಯ ಅನ್ನೋ ವಿಷಯದ ಬಗ್ಗೆ ಯೋಚನೆ ಮಾಡುವಾಗ ಸೆಕ್ಯೂರ್ಡ್ ಆಗಿರಬೇಕಾಗತ್ತೆ. ಒನ್ಸ್ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ಸೊ ಎಲ್ಲನೂ ನೀವೇ ಮನ್ಸಾರೆ ನಿರ್ಧಾರ ಮಾಡ್ಕೊಳ್ಳೋದು, ಆಮೇಲೆ ಕಾಂಪ್ಲಿಕೇಟೆಡ್ ಮಾಡ್ಕೊಳ್ಳೋದು ಬೇಡ. ನಿಮ್ಗೆ ಏನಾದರೂ ಡೌಟ್ಸ್ ಅಂತವಿತ್ತು ಅಂದರೆ ನೀವು ಡಾಕ್ಟರ್ನ ಕೇಳ್ಕೊಬೋದು. ಬಟ್ ರೆಸ್ಟ್ ಅಂತ ಬಂದಾಗ ನಾರ್ಮಲ್ ಡೆಲಿವರಿಗೆ ತ್ರೀ ಮಂತ್ ಫೋರ್ ಮಂತೇನೆ ನಾರ್ಮಲ್ ಆಗಿಬಿಡ್ತಾರೆ. ಒನ್ ಮಂತ್ಗೆಲ್ಲ ಚೆನ್ನಾಗಾಗಿರ್ತಾರೆ. ಬಟ್ ನಾನು ಹೇಳೋದು ಒಳಗಿಂದ ಫೋರ್ ಮಂತ್ ಸಾಕು. ಸಿ ಸೆಕ್ಷನ್ ಅಂತಂದಾಗ minimum six to eight month rest ಬೇಕು, ಜಾಸ್ತಿ ಆ ಟೈಮಲ್ಲಿ ತೂಕ ಎತ್ತಬಾರ್ದು ಎಲ್ಲ ಹೇಳ್ತಾರೆ. ನಾವು ಮಿನಿಮಮ್ ನಿಮ್ಮ ಅಮ್ಮನ ಮನೇಲಿ ನೀವು ಇದ್ದು ನಾವು ಬಾಣಂತನ ಮಾಡಿಸ್ಕೊತಿದ್ದೀರಾ ಅಂತಂದರೆ ಫೈವ್ ಮಂತ್ ಆದರೂ ಇರಿ, ಅದು ಒಳ್ಳೆಯದು ನಿಮಗೆ. ಎರಡನೇ ಮಗು ಹುಟ್ಟಿದೆ ಅಂತಂದರೆ ಮಿನಿಮಮ್ ಫೈವ್ ಮಂತ್ ಬೇಕೇ ಬೇಕು.
ನೋಡ್ಕೊಳೋರು ಯಾರೂ ಇಲ್ಲ ಅಂದರೂ ಕೂಡ ಆದಷ್ಟು ಹೆಲ್ಪ್ ತಗೊಳ್ಳಿ, ಯಾರ್ದಾದ್ರೂ ಹೆಲ್ಪ್ ತಗೊಳ್ಳಿ. ನಿಜವಾಗ್ಲೂ ಹೇಳ್ತೀನಲ್ಲ, ಅಷ್ಟು ಹೊಲಿಗೆ ಎಲ್ಲ ಹಾಕ್ಸ್ಕೊಂಡು ಮನೆ ಕೆಲಸ ಮಾಡೋದಾಗಲಿ, ಇಲ್ಲ ತೂಕ ಎತ್ತೋದಾಗಲಿ, ಬಿಂದಿಗೆ ಎತ್ತೋದಾಗಲಿ, ಮಗುನ ಕೇರ್ ಮಾಡೋದಾಗಲಿ ತುಂಬ ಕಷ್ಟ ಆಗುತ್ತೆ. ಸೊ ಮನೆಗಳಲ್ಲಿರೋರು ತುಂಬ ತುಂಬಾ ಅರ್ಥ ಮಾಡ್ಕೋಬೇಕು. ಅವರು ಕೂಡ ಒಂದು ಮಗು ಆಗಿರ್ತಾರೆ ಮಗುನ ಹೆತ್ತ ಮೇಲೆ. ಸೊ ಅದನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ನೋಡಿಕೊಂಡ್ರೆ ಖಂಡಿತವಾಗ್ಲೂ ಚೆನ್ನಾಗಿರ್ಬೋದು ಲೈಫಲ್ಲಿ. ರೆಸ್ಟು ತುಂಬಾ ಮುಖ್ಯ, ಮನಸ್ಸಲ್ಲಿ ಇಟ್ಕೊಳ್ಳಿ. ಆದಷ್ಟು ತಲೆಗೆ ಸ್ನಾನ ಮಾಡೋದು ವಾರಕ್ಕೊಂದು ಮೂರು ಸಲ ಇಟ್ಕೊಳ್ಳಿ. ದಿನ ಬೇಕಾದರೆ ಮೈಗೆ ಸ್ನಾನ ಮಾಡ್ಕೊಳ್ಳಿ ಬಿಸಿ ಬಿಸಿಯಾಗಿ. ಚೆನ್ನಾಗಿ ಊಟ ಮಾಡಿ, ಕಾಫಿ ಕುಡೀರಿ, ಕೆಫೈನ್ ಕಾಫಿ ಐಟಮ್ಸ್ ಎಲ್ಲ ಚೆನ್ನಾಗಿ ತಗೊಳ್ಳಿ. ಮತ್ತು ಶೀತದ ಐಟಮ್ಸ್ ಎಲ್ಲ ಕಡಿಮೆ ಮಾಡಿ. ಮಳೆಗಾಲ ಸಾಕ್ಸು, ಕಿವಿಗೆ ಹತ್ತಿ, ನೀಲಗಿರಿ ತೈಲ ಏನಾದರೂ ಇತ್ತು ಅಂದರೆ ಒಂಚೂರು ಹತ್ತಿಗೆ ಲೈಟಾಗಿ ಡಿಪ್ ಮಾಡಿಬಿಟ್ಟು ಒಳಕ್ಕೆ ಆ ಹತ್ತಿನ ಫುಲ್ಲು ಹಿಂಗೆ ರೌಂಡ್ ಮಾಡಿ ಕಿವಿ ಒಳಗಡೆ ಇಟ್ಕೊಳ್ಳಿ, ಬೆಚ್ಚಗಿರುತ್ತೆ. ಆದಷ್ಟು ಇಲ್ಲಿಗೂ ಬಟ್ಟೆ ಕಟ್ಟಿ, ಇಲ್ಲಿಗೂ ಬಟ್ಟೆ ಕಟ್ಟಿ, ಇದು ನೋವೆಲ್ಲ ಕಮ್ಮಿ ಆಗುತ್ತೆ ಮುಂದೆ ಮುಂದೆ ನಿಮಗೆ ತಲೆನೋವೆಲ್ಲ ಬಂದ್ಬಿಡುತ್ತೆ ಬಟ್ಟೆ ಕಟ್ಟಿಲ್ಲ ಅಂದರೆ ಫ್ಯೂಚರಲ್ಲಿ. ಸೊ ಇದೆಲ್ಲ ಯೋಚನೆ ಮಾಡಿಕೊಂಡು ಹೆಲ್ದಿಯಾಗಿರಿ. ಆದಷ್ಟು ಪ್ರೋಟೀನ್ ಚೆನ್ನಾಗಿ ತಗೊಳ್ಳಿ, ಗುಡ್ ಫ್ಯಾಟ್ಸ್ ಚೆನ್ನಾಗಿ ತಗೊಳ್ಳಿ, ಊಟದಲ್ಲಿ ತುಪ್ಪ ಚೆನ್ನಾಗಿ ಸೇರಿಸ್ಕೊಳ್ಳಿ. ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಳ್ತೀನಿ. ರೆಸ್ಟ್ ಅನ್ನೋದು ವಿಷಯದಲ್ಲಿ ತುಂಬ ಜನರಿಗೆ ಡೌಟ್ ಇರುತ್ತೆ, ಫಾಲೋ ಮಾಡ್ಕೊಳ್ಳಿ. Take care, bye.